ಚಪಾತಿ ಮಾಡುದು, ರೊಟ್ಟಿ ಮಾಡುದು ಬ್ಯಾಸ್ರ.
ಅದು ಹೋಗೋದಕ್ಕೆ ಇದ ರೋಡ, ಬರೋದು ಇದ ರೋಡ ಮಾಡ ಆಮೇಲೆ ಆ ರೋಡ್ಲೆ ಬಂದ್ಬಿಟ್ನಿ.
ಅದು ನಿನ್ನ ಖಾಲಿ ಟೈಮ್ ಅದ.
ಆದ್ರೆ ನಾನು ಗೊತ್ತೇ ಇಲ್ಲ, ಡೈರೆಕ್ಟ್ ಐತಿ ಅರೆ ಅರೆ.
ಹಾ.
ಹೆಂಗ್ ಕುಡಿತಿ ಅಂತ ಬಾಯಿಗೆ ಕುಡಿತ.
ಏನು?
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ, ಬೆಳಗ್ಗೆ ಟೈಮ್ ಏಳುವರೆಗೆ ಐತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗಿದ್ರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಅವ್ರಿಗೆ ಕೊಟ್ಟು ನಮ್ಮ ಮನೆಯವ್ರಿಗೆ ನಾನು ಕುಡಿದ್ರಾಯ್ತು ಅಂತೇಳಿ ಜ್ಯೂಸ್ ರೆಡಿ ಮಾಡಿ ಕೊಟ್ಬಿಟ್ಟಿಂದ ನಾನು ಕುಡಿಯಾಕಂತೀನಿ ನೋಡ್ರಿ. ಆಲ್ರೆಡಿ ಎಲ್ಲ ಕೆಲಸ ಮುಗೀತು. ಏನಿದ್ರೆ ಜಳಕಕ್ಕೆ ಹೋಗೋದಿತ್ತು, ಹಾಗಾಗಿ ಫಸ್ಟಿಗೆ ಜ್ಯೂಸ್ ಮಾಡಿ ಕುಡಿದ್ಬಿಟ್ಟನೆ ಜಳಕಕ್ಕೆ ಹೋದ್ರಾಯ್ತು. ಬಂದ ಕೂಡಲೇ ನಾಷ್ಟಕ್ಕೆ ರೆಡಿ ಮಾಡಕ್ಕೆ ಬರುತ್ತೆ ಅಂತ ಹೇಳಿ. ಅಂದ್ರೆ ಅದು ಜ್ಯೂಸ್ ಕುಡಿದು ಒಂದು ಅರ್ಧ ತಾಸು ಏನು ತಿನ್ನಕ್ಕೆ ಹೋಗ್ಬಾರ್ದು, ಖಾಲಿ ಹೊಟ್ಟೆ ಒಳಗನೆ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಮತ್ತು ಜೀರಿಗೆ ನೀರು ಆದ್ರೂ ಅಷ್ಟೇ, ಕೆಲವೊಬ್ಬರು ಕೇಳಾಕತ್ತಿದ್ರಿ ಜೀರಿಗೆ ನೀರು ಹೆಂಗೆ ಕುಡಿಯೋದು ಅಂತೇಳಿ. ಖಾಲಿ ಹೊಟ್ಟೆ ಒಳಗನೆ ಜೀರಿಗೆ ನೀರಾಗಲಿ ಮತ್ತು ನೆಲ್ಲಿಕಾಯಿ ಜ್ಯೂಸ್ ಆಗಲಿ ಮತ್ತು ಮೆಂತ್ಯ ನೀರಾಗಲಿ ಕುಡಿಬೇಕ್ರಿ. ನಮ್ಮ ಮನೆಯವ್ರಿಗಂತೂ ಒಂಚೂರು ಇಷ್ಟ ಆಗಂಗಿಲ್ಲ. ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆಯಿತು ಮತ್ತು ಯಾವುದೇ ಜ್ಯೂಸ್ ಮಾಡಿಕೊಟ್ರು ಬೆಟ್ರೂಟ್ ಜ್ಯೂಸ್ ಇಷ್ಟಪಡ್ತಾರೋ, ಆದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಸ್ವಲ್ಪ ಒಗರು ಇರುತ್ತಲ್ರಿ, ಹಾಗಾಗಿ ಒಲ್ಲಂತ ಇರ್ತಾರೋ, ಆದ್ರೆ ಆರೋಗ್ಯಕ್ಕೆ ಚಲೋ ಅಲ್ರಿ. ಹಾಗಾಗಿ ಮಾಡಿ ಅವ್ರಿಗೆ ಸ್ವಲ್ಪ ಕೊಟ್ಟು ನಾನು ಕುಡಿದು ಜಳಕ ಎಲ್ಲ ಮುಗಿಸಿ ದೇವ್ರ ಪೂಜೆನೂ ಮುಗಿಸ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಿದೆ ನೋಡಿರಿ. ಇವತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಗೊತ್ತೇನ್ರಿ, ಒಂದು ದಿವಸ ದಪ್ಪ ರವದ ಉಪ್ಪಿಟ್ಟು, ಒಂದು ದಿವಸ ಸಣ್ಣ ರವದ ಉಪ್ಪಿಟ್ಟು, ಒಂದು ದಿವಸ ಶಾವ್ಗೆ ಉಪ್ಪಿಟ್ಟು, ಇದೇ ರೀತಿ ಉಪ್ಪಿಟ್ಟು ಉಪ್ಪಿಟ್ಟು ಅಂಥೇಳಿ ಮಾಡ್ತಾ ಇರೋದು, ತಿಂತಾ ಇರೋದು. ಯಾಕಂದರೆ ಮಾಡೋದನ್ನು ಈಜಿ ಮತ್ತು ತಿನ್ನಕ್ಕೆ ಹೊಟ್ಟೆನೂ ಫುಲ್ ಅನ್ಸುತ್ತೆ ರೀ ತಿಂದ ಆದಮೇಲೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಉಪ್ಪಿಟ್ಟನ್ನೇ ಮಾಡೋದು. ನಾನಿದ್ರೆ ಎಂಥ ಕೆಲಸ ಮಾಡಿದ್ದೀನಿ ನೋಡಿರಿ. ನನ್ನ ನಾನೇ ಬೈಕೋಬೇಕು, ಏನೂ ಮಾಡೋಕ್ಕಾಗಂಗಿಲ್ಲ. ಕೆಲವೊಂದು ಸಲ ಈ ರೀತಿ ಆಗ್ತಾ ಇರ್ತೈತಿ. ಸಿಟ್ಟು ಬಂದ್ರೂ ಏನೂ ಮಾಡೋಕ್ಕಾಗಂಗಿಲ್ಲ. ಕೆಲವೊಬ್ರು ಅಂದ್ರೆ ಬೇರೆದವ್ರು ಮಾಡಿಬಿಟ್ರೆ ಬೈದು ಬಿಡ್ತೀವಿ, ಆದರೆ ನಾವೇ ಆ ತಪ್ಪು ಮಾಡಿದಾಗ ಏನೈತಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಸುಮ್ಮನೆ ಅದನ್ನ ಕ್ಲೀನ್ ಮಾಡೋದು ಅಷ್ಟೇ ಕೆಲಸ ಆಗ್ಬಿಡುತ್ತೆ. ನಮ್ಮ ಮನೆಯವ್ರಿದ್ರೆ ನಾಷ್ಟ ಮಾಡಿಬಿಟ್ಟು ತನಗೆ ಕಾಲೇಜ್ಗೆ ಬಿಟ್ಟು ಬರ್ತೀನಂತೆ. ಅವರು ಕಾಲೇಜ್ಗೆ ಬಿಟ್ಟು ಮತ್ತು ಸಾವ್ಕಾಸ ಗಾಡಿ ಹೊಡ್ಕೊಂಡು ಬರ್ತಾರಲ್ರಿ, ಪೆಟ್ರೋಲ್ ಹಾಕ್ಕೊಂಡು ಹಾಲು ತೊಗೊಂಡು ಬರ್ ಬರಬೇಕಾದ್ರೆ ಲೇಟ್ ಆಯಿತು. ಅವರು ಕಾಲೇಜ್ಗೆ ಬಿಡಾಕೆ ಹೋದಾಗ ನಾನೇನು ಮಾಡೀನಿ ಅಂದರೆ ಇವತ್ತು ಅವರಿಗೆ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು, ಈಗ ಕುದಿಸಿಟ್ರೆ ಆಯಿತು, ಒಗ್ಗರಣೆ ಹಾಕೋಕೆ ಈಜಿ ಆಗುತ್ತಂತ ಕುದಿಸಿಟ್ಟು ಕುದ್ಸಾಕೆ ಇಟ್ಬಿಟ್ಟು ಹೊರಗಡೆ ಹೋಗಿ ಮೊಬೈಲ್ ನೋಡ್ಕೊತ ಕುಂತ್ಬಿಟ್ಟಿದ್ದೀನಿ. ಅದು ನೆನಪೇ ಇಲ್ಲ. ನಮ್ಮ ಮನೆಯವ್ರು ಇದ್ರೆ ಹಾಲು ತಂದು ಕೈಯಾಗ ಕೊಟ್ಸಿಂದ ಒಯ್ದು ಅಡುಗೆ ಮನ್ಯಾಗ ಇಡಾಕೆ ಬಂದೀನಿ. ಅವಾಗ ನೋಡಿದ್ದೀನಿ ಈ ಥರ ದೊಡ್ಡ ಏನ ಅಂತ ಟೆನ್ಷನ್ ಕೆಲಸ ಆಗ್ಬಿಟ್ಟೈತಿ. ಅದೇನೋ ಅಂತಾರಲ್ಲ, ಅವ್ರಿಗೇನು ಹಾಲು ಗ್ಯಾಸ್ನೂ ವೇಸ್ಟ, ಮತ್ತು ಇದನ್ನ ತಿಕ್ಕಿ ತೊಳೆದು ಅದೊಂದು ದೊಡ್ಡ ಕಷ್ಟ ನೋಡಿರಿ. ಯಾವ ರೀತಿ ಆಗೈತಿ ಫುಲ್ ಅವ್ರಿಗೆ ಎಲ್ಲ ಸುಟ್ಟು. ಅಂದರೂ ವಾಸನೆ ಬಂದಿಲ್ಲ ಅಂದ್ರೆ ಬಾಗ್ಲ ತೆಗೆದ್ಬಿಟ್ಟು ಬಾಗ್ಲಿದ್ರಿ ಕುಂತ್ಬಿಟ್ಟಿನಿ, ಅದು ಸ್ಮೆಲ್ಲು ಗೊತ್ತಾಗಿಲ್ಲ ರೀ. ಹಾಗಾಗಿ ಈ ರೀತಿ ಆಗ್ಬಿಟ್ಟಿತ್ತು. ಮತ್ತೇನು ಮಾಡೋದು, ಅದನ್ನ ತೆಗೆದ್ಬಿಟ್ಟು ನೀರು ಹಾಕಿಟ್ಟಿದ್ದೀನಿ. ಇನ್ನು ತಿಕ್ಕಬೇಕು ನೋಡಿರಿ, ಅದು ತಿಕ್ಕೋದು ಆಗಿತ್ತು. ಮತ್ತು ಈ ಕಡೆ ಗ್ಯಾಸು ವೇಸ್ಟ್ ಅರ್ಧ ತಾಸು ಅಂತ ಅನಿಸ್ತಾ ಇತ್ತು. ಮತ್ತೇನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಆ ರೀತಿ ಆಗುತ್ತೆ ರೀ. ಹೆಣ್ಮಕ್ಳಂತೂ ಹಾಲು ಮತ್ತು ಈ ರೀತಿ ಏನಾದರೂ ಗ್ಯಾಸ್ ಮೇಲೆ ಇಟ್ಟು ಹೊರಗಡೆ ಹೋಗಿ ಮೊಬೈಲ್ ತೊಗೊಂಡು ಕುಂತ್ಬಿಟ್ರೆ ಅದು ನೆನಪಾಗಂಗಿಲ್ಲ ನೋಡಿರಿ. ನನಗಂತೂ ಭಾಳ ಸಲ ಆಗೈತಿ ಹಿಂಗೆ. ಆದ್ರೂ ಮತ್ತೆ ನಮ್ಮ ಬುದ್ಧಿಗೆ ಏನೋ ಮಾಡೋಕ್ಕಾಗಂಗಿಲ್ಲ. ಮತ್ತು ಅದನ್ನೆಲ್ಲ ತೆಗೆದ್ಬಿಟ್ಟು ಇನ್ನು ನಮ್ಮ ಮನೆಯವ್ರು ಹಾಲು ತಂದಿದ್ರು, ಅದನ್ನ ಕಾಸಕ್ಕೆ ಇಟ್ಬಿಟ್ರಾಯ್ತು. ಅಂದ್ರೆ ಮೊಸರು ಮಾಡಿಟ್ಟಿಲ್ಲ ರೀ ನಿನ್ನೆ, ಮೊಸರನ್ನು ಮಾಡ್ರೈತಂತ ಹಾಲನ್ನ ಬಿಸಿ ಮಾಡಾಕೆ ಇಟ್ಟಿದ್ದೆ. ಮತ್ತಿನ್ನು ಹಾಲು ಇಟ್ಟು ಹೊರಗಡೆ ಹೋಗ್ಬಿಟ್ರೆ ನೆನಪಾಗಂಗಿಲ್ಲ ಅಂತ ಅಷ್ಟೋ ತನಕ ಏನಾದರೂ ಈ ಕಡೆ ಕೆಲಸ ಮಾಡಬೇಕಲ್ಲ ಅಂತ ಶೇಂಗಾನ ಹುರಿದು ಪೌಡ್ರ್ ಮಾಡಿ ಇಟ್ರಾಯ್ತು, ಪಲ್ಯ ಮಾಡೋಕ್ಕಾಗುತ್ತಂತೇಳಿ. ಅಂದ್ರೆ ನಾನು ಆಲ್ರೆಡಿ ಹುರಿಬೇಕಂತಲೇ ಎತ್ತಿ ಇಟ್ಟಿದ್ದೆ ರೀ. ಅಂದರೆ ಅವ್ರಿಗೆ ಪಲ್ಯಕ್ಕೆ ಶೇಂಗಾದ ಪುಡಿ ಹಾಕಕ್ಕೆ ಬರುತ್ತಂತೇಳಿ. ಆದರೆ ಅದನ್ನೇ ಅವ್ರಿಗೇನೆಲ್ಲ ಹಾಳಾಗ್ಬಿಟ್ಟು ಮತ್ತೆ ಏನರ ಪಲ್ಯ ಮಾಡ್ರಾಯ್ತು ಅಂತ ಅದು ಶೇಂಗಾ ಹುರಿದು ಇಟ್ರಾಯ್ತು. ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಾಕತ್ತಿದ್ದೆ ನಾನಿದ್ರೆ ಬರ್ಬೇಕು ಅಡುಗೆ ಮನೆಯೊಳಗೆ ಅದು ಏನಂತಾರೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಬಿಟ್ಟು ಅದನ್ನ ಬಾಂಡೆ ಎಲ್ಲ ತೊಳೆದ್ಬಿಟ್ಟು ಇಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಅದು ಮೊಬೈಲ್ ನೋಡ್ಕೊತ ಕೂತ ತಕ್ಷಣ ಏನೂ ನೆನಪೇ ಆಗಲಿಲ್ಲ. ಈ ರೀತಿ ಆಗ್ಬಿಟ್ಟು ನೋಡಿರಿ, ಎಲ್ಲ ಅವ್ರಿಗೇನು ವೇಸ್ಟ್ ಆಯಿತು ಅಂತ. ಪಾಪ ನಮ್ಮ ಮನೆಯವ್ರು ಮೊನ್ನೆ ಎಷ್ಟೊತ್ತು ತನಕ ಕೂತು ಸೋಸಿ ಕೊಟ್ಟಿದ್ರು. ಈ ರೀತಿ ಆದ ಕೂಡಲೇ ಸ್ವಲ್ಪ ಬೇಸರ ಅಂತ ಅನ್ಸುತ್ತಲ್ರಿ. ಈಗಿದ್ರೆ ಅದನ್ನು ಶೇಂಗಾನು ಹುರಿದು ಮತ್ತು ಹಾಲನ್ನು ಕಾಸಿ ಇಟ್ಟು ಬಂದೆ. ಯಾಕಂದ್ರೆ ಮತ್ತೆ ಹೊರಗಡೆ ಬಂದ ತಕ್ಷಣ ನೆನಪು ಹಾರ್ಬಿಟ್ರೆ ಮತ್ತೆ ಎಪ್ಪತ್ತು ರೂಪಾಯಿ ಎಲ್ಲ ಹಾಳಾಗ್ಬಿಡುತ್ತೆ ರೀ. ಅಂದರೆ ಹಾಲನ್ನು ವೇಸ್ಟ ಮತ್ತು ಗ್ಯಾಸ್ನು ವೇಸ್ಟ್ ಆಗುತ್ತಲ್ಲ, ಕೆಲವೊಂದು ಸಲ ಆಗ್ತಾ ಇರ್ತೈತಿ. ಆದಷ್ಟು ಹುಷಾರಾಗಿರೋದೇ ಬೆಸ್ಟ್. ಈಗಿದ್ರೆ ನನ್ನ ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡಿರಿ. ಅಂದ್ರೆ ಅದು ಮಲಾಮ್ ಹಚ್ಚೋದು ಮತ್ತು ಡೆಟಾಲ್ ಹಚ್ಚಿ ಒರೆಸೋದು. ಅಂದರೆ ನಿನ್ನೆ ಬೆಳಗ್ಗೆ ಒಂದೇ ಟೈಮ್ ಅದು ಡೆಟಾಲ್ ಹಚ್ಚಿ ಒರೆಸ್ಬಿಟ್ಟು ಅದು ಕ್ರೀಮ್ ಹಚ್ಚಿದ್ದು, ಸಂಜೆ ಮತ್ತು ಸ್ವಲ್ಪ ಬರೀ ಮಲಾಮ್ ಅಷ್ಟೇ ಹಚ್ಚಿದ್ದು. ಹಾಗಾಗಿ ಈಗ ಬೆಳಗ್ಗೆ ಎಲ್ಲ ಡೆಟಾಲ್ ಹಚ್ಚಿ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಾಮ್ ಹಚ್ಚಿದ್ರಾಯ್ತು, ಜಲ್ದಿ ಕಮ್ಮಿ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ ರೀ. ಅಂದ್ರೆ ಅವ್ರಿಗೆ ನೋವು ಇರುತ್ತೆ ಫುಲ್ ಅದು ಡೆಟಾಲ್ ಹಚ್ಚಿ ಒರೆಸಿದ ತಕ್ಷಣ ಜಾಸ್ತಿ ಉರಿತಾ ಇರ್ತೈತಿ, ಮತ್ತು ಏನು ಮಾಡೋಕ್ಕಾಗಂಗಿಲ್ಲ ರೀ. ಸ್ವಲ್ಪ ಕಮ್ಮಿ ಆಗೋ ಮಟ್ಟ ತಾಳ್ಮೆಯಿಂದ ಇರಬೇಕಾಗುತ್ತೆ. ಅದನ್ನೆಲ್ಲ ಡೆಟಾಲ್ ಹಚ್ಚಿ ಒರೆಸಿ ಕ್ರೀಮೆಲ್ಲ ಹಚ್ಚಿಬಿಟ್ಟು ನಾನು ಒಂದು ಕಪ್ ಚಹಾ ಮಾಡಿ ಅವ್ರಿಗೆ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡಿರಿ. ಹಂಗೆ ಮಾತಾಡ್ಕೊತ ಚಹಾ ಕುಡಿದ್ರಾಯ್ತಂತ ರೆಡಿ ಮಾಡಿ ಚಹಾ ಕುಡಿದ್ಬಿಟ್ಟು ಅರ್ಬಿ ತೊಳೆದು ರೊಟ್ಟಿ ಅಷ್ಟು ಮಾಡಿ ಇಟ್ಬಿಟ್ರಾಯ್ತು. ಮಧ್ಯಾಹ್ನ ಪಲ್ಯ ಮಾಡೋಕೆ ಬರುತ್ತಂತೇಳಿ ನಾನು ಇವತ್ತು ಸಜ್ಜೆ ರೊಟ್ಟಿ ಮಾಡ್ಬೇಕಂತ ಹಿಟ್ಟು ಜಾಸ್ತಿನೇ ಕಲಿಸ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ರೀ. ಅಂದರೆ ಸಜ್ಜೆ ರೊಟ್ಟಿ ಏನೈತಲ್ರಿ ಸ್ವಲ್ಪ ಸ್ವಲ್ಪ ಮಾಡೋಕೆ ಬೇಸ್ರ ಬರುತ್ತೆ, ಒಂದು ಸಲ ಮಾಡಿಟ್ಬಿಟ್ರೆ ಆಯಿತು ಎರಡು ಮೂರು ದಿವಸ ಆರಾಮ್ಸೆ ಊಟ ಮಾಡ್ಬೋದು. ನಮಗೆ ಇಷ್ಟ ಆಗುತ್ತೆ ರೀ. ಅಂದರೆ ಸಾರು ಸಂಗಟ ಮತ್ತು ಮೊಸರು ಸಂಗಟ ಹಚ್ಕೊಂಡು ತಿನ್ನಾಕ ಸಜ್ಜೆ ರೊಟ್ಟಿ ರೀ. ಮತ್ತು ಟೇಸ್ಟ್ನೂ ಇರ್ತಾವಲ್ಲ, ಅನ್ನ ಸಾಂಬಾರು ಮಾಡಿಬಿಟ್ರೆ ಆಯಿತು.
ರೊಟ್ಟಿ ಇದ್ಬಿಟ್ರೆ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಜ್ಜಿ ರೊಟ್ಟಿ ಮಾಡ್ಬೇಕಂತ ನಾನು ಜಾಸ್ತಿನೇ ಹಿಟ್ಟನ್ನು ಕಲಿಸ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಒಂದು ಹತ್ತು ಹದಿನೈದು ರೊಟ್ಟಿ ಆಗಿದ್ದು, ಇನ್ನೊಂದು ಹತ್ತು ರೊಟ್ಟಿ ಅಷ್ಟು ಹಿಟ್ಟಿತ್ತು. ನಮ್ಮ ಮಮ್ಮಿ ಮತ್ತು ತಂಗಿ ಬಂದ್ರೆ ರೀ. ಅಂದ್ರೆ ನಾನು ಅವ್ರು ಬರೋದು ನನಗೂ ಗೊತ್ತಿದ್ದಿತ್ತಿಲ್ಲ. ನಾನು ಜಾಸ್ತಿನೇ ಹಿಟ್ಟು ಕಲಿಸ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಅಂದ್ರೆ ಎರಡು ಮೂರು ದಿವಸ ರೊಟ್ಟಿ ಮಾಡ್ಬೋದು ಮಾಡಬಾರ್ದು, ಸಜ್ಜಕ ಅನ್ನ ಸಾರು ಈ ರೀತಿ ಏನಾದರೂ ಮಾಡೋಕೆ ಬರುತ್ತೆ. ರೊಟ್ಟಿ ಬೇಕಂದ್ರೆ ಇರ್ತಾವಲ್ಲ ಅಂತ ಸ್ವಲ್ಪ ಜಾಸ್ತಿ ರೊಟ್ಟಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡಾಕತ್ತಿದ್ದೆ. ಅಂದ್ರೆ ಅವ್ರು ಹೇಳಿಲ್ನು ಬರ್ತೀನಂತೇಳಿ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಬಂದ ಕೂಡಲೇ ನಮ್ಮ ಮಮ್ಮಿ ಇದ್ರೆ ಬೆನ್ಸಾಕ ಸ್ಟಾರ್ಟ್ ಮಾಡಿದರು. ತಾಯಿ ಆದವ್ರು ಹಂಗಲ್ರಿ, ಮಕ್ಕಳ ಕೈ ಒಳಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಅಂದರೆ ಯಾವುದೇ ಕೆಲಸ ಆಗಲಿ ಮಕ್ಕಳು ಕೆಲಸ ಮಾಡ್ತಾಯಿದ್ರೆ ತಾಯಿ ಹೆಲ್ಪ್ ಮಾಡೇ ಮಾಡ್ತಾರೆ. ನಮ್ಮ ಮಮ್ಮಿನೂ ಅಷ್ಟೇ ರೀ, ಹೆಲ್ಪ್ ಮಾಡಾಕತ್ತಿದ್ರು. ರೊಟ್ಟಿ ಬೆನ್ಸ್ಬಿಟ್ಟು ಇಡಾಕತ್ತಿದ್ರು. ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿ ಎಲ್ಲರೂ ಮಾತು ಹೇಳ್ಕೊತ ಹಂಗೆ ರೊಟ್ಟಿ ಮಾಡಾಕತ್ತಿದ್ದೆ. ಯಾಕಂದ್ರೆ ಅದು ಒಂದ್ಸಲ ಹಿಟ್ಟು ಕಲ್ಸಿದ ಮೇಲೆ ಏನೈತಲ್ರಿ, ಅದು ಬಿಡಾಪ್ಲೇನೇ ಇಲ್ಲ, ಬಿಟ್ಟ ತಕ್ಷಣ ಅದು ಹಿಟ್ಟೆಲ್ಲ ಅಳಸಾಗ್ಬಿಡುತ್ತೆ. ಹಾಗಾಗಿ ಇಷ್ಟು ರೊಟ್ಟಿ ಮಾಡಿ ಮುಗಿಸ್ನಂತೆ ಅವರಿಗೆ ಹೇಳ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ರೀ. ಅಂದರೆ ಅದು ಮುಗಿಸ್ಬಿಟ್ಟನೆ ನೆಕ್ಸ್ಟ್ ಕೆಲಸ ಮಾಡಬೇಕು. ಬಂದ ಕೂಡಲೇ ಚಹಾ ಮಾಡ್ಬೇಕಂದ್ರೆ ಇದು ಮುಗಿಸ್ಬಿಟ್ಟನೆ ಚಹಾ ಮಾಡ್ಬೇಕಂತ ರೊಟ್ಟಿ ಅಷ್ಟು ಮುಗ್ಸಾಕತ್ತಿದ್ದೆ ಪಟ್ ಪಟ್ ಅಂತೇಳಿ. ಅವನ್ನ ನಾನು ಎಷ್ಟು ಫಾಸ್ಟ್ ಬಡದು ಬಿಟ್ರು ಬೆನ್ಯಾಕ ಸ್ವಲ್ಪ ಟೈಮ್ ತೊಗೋತ್ರಿ. ಅದ್ರಾಗ ಸಜ್ಜಿ ರೊಟ್ಟಿ ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿಯೇ ಆಗ್ತಾವೆ. ಅವ್ರು ಬರ್ತೀನಂತ ಗೊತ್ತಿದ್ರೆ ಏನಾದರೂ ಸ್ಪೆಷಲ್ ಮಾಡ್ತಿದ್ದೆ, ಆದರೆ ಅವ್ರು ಬರೋದನ್ನು ಗೊತ್ತಿಲ್ಲ. ನಾನಿದ್ರೆ ಸಿಕ್ಕಾಪಟ್ಟೆ ಹಿಟ್ಟು ಕಲಿಸ್ಕೊಂಡು ಕೂತಿದ್ದೆ, ಯಾವಾಗ ಮುಗಿತಾವಪ್ಪ ಅಂತ ಅನ್ಸಾಕತ್ತಿತ್ತು. ಹಾಗೆ ಮಾತು ಹೇಳ್ಕೊತ ರೊಟ್ಟಿನೂ ಸ್ಟಾರ್ಟ್ ಮಾಡಾಕತ್ತಿದ್ದೆ ರೀ. ಅಂದರೆ ಯಾರೋ ಬಂದಾಗ ನಮಗೂ ಸ್ವಲ್ಪ ಫ್ರೀಯಾಗಿದ್ಬಿಟ್ರೆ ಚಲೋ ಅನ್ಸುತ್ತೆ. ಅವ್ರು ಬಂದ ತಕ್ಷಣ ಕೆಲಸ ಮಾಡ್ಕೋತ ಕುಂತಾಗ ಏನೈತಲ್ಲ ಏನು ಅಂತಾರನ ಅಂತ ಅನಿಸ್ತಾ ಇರ್ತೈತಿ. ಆದರೆ ನಮ್ಮ ಮನೆಯವ್ರು ಅದಾರಲ್ಲ, ಹಂಗೆ ಏನು ಅನ್ಸಂಗಿಲ್ಲ. ಆದ್ರೆ ಹೊರಗಡೆಯಿಂದ ಬಂದರೆ ಯಾರು ಆ ಥರ ಅನ್ನಿಸ್ತಾ ಇರ್ತೈತಿ. ನಮ್ಮ ಮಮ್ಮಿ ಇದ್ರೆ ಎಲ್ಲ ಬೆನೆಸ್ಕೊಟ್ನಿ, ಇಲ್ಲ ನಮ್ಮ ಮಾತನ್ನ ತನಾಕತ್ತಿದ್ರು, ಇಲ್ಲ ನಾನೇ ರೊಟ್ಟಿ ಬಡಿದು ಮಾಡ್ತಂತೆ ನಾನು ಬಡ್ದು ಬಡ್ದು ಕುಡಾಕತ್ತಿದ್ದೆ ರೀ. ನಮ್ಮ ಮಮ್ಮಿ ಬೆನ್ಸಾಕತ್ತಿದ್ರು. ನಮ್ಮ ತಂಗಿ ಅನ್ನಕತ್ತಿದ್ಲು, ಎಷ್ಟು ದಪ್ಪ ಮಾಡಾಕತ್ತಿ ರೊಟ್ಟಿ, ಸ್ವಲ್ಪ ತೆಳ್ಳಗೆ ಮಾಡಂತೇಳಿ. ಆಕಿನಾದ್ರೆ ಸಿಕ್ಕಾಪಟ್ಟೆ ತೆಳ್ಳಗೆ ಮಾಡ್ತಾರೆ. ಅಂದ್ರೆ ಫುಲ್ ಎಲ್ಲ ಮುರಿದು ಬಿಟ್ರೆ ಒಂದು ತುತ್ತು ಅಷ್ಟೇ ಆಗುತ್ತೆ ರೊಟ್ಟಿ, ಅಷ್ಟು ತೆಳ್ಳಗೆ ರೊಟ್ಟಿ ಮಾಡ್ತಾಳು. ನನಗೆ ಅಷ್ಟೊಂದೇನು ತೆಳ್ಳಗೆ ಬರೋಂಗಿಲ್ಲ ರೀ. ಯಾಕಂದರೆ ಜಾಸ್ತಿ ತೆಳ್ಳಗೆ ಮಾಡಿದಟ್ಟು ಹೊಟ್ಟೆ ತುಂಬಂಗಿಲ್ಲ ನಮ್ಗೆ, ದಿಪ್ಪ ದಿಪ್ಪ ಇದ್ರೇ ಸ್ವಲ್ಪ ನಡಿತೈತೆ ಅಂತ ನಾನು ಹೇಳಾಕತ್ತಿದ್ದೆ. ಆಕಿಗಾದ್ರೆ ಇಷ್ಟು ದಿಪ್ಪನ ಅಷ್ಟು ರೊಟ್ಟಿ ಇಷ್ಟ ಆಗಂಗಿಲ್ಲ. ಅಂದ್ರೆ ಆಕಿ ತೆಳ್ಳಗೆ ಮಾಡ್ತಾಳೆ, ಜೋಳದ ರೊಟ್ಟಿ ಆಗಲಿ ಸಜ್ಜಿ ರೊಟ್ಟಿ ಆಗಲಿ ಇಷ್ಟಿಷ್ಟು ಹಿಟ್ಟು ಹಿಡಿದ್ಬಿಟ್ಟು ಫುಲ್ ದೊಡ್ಡ ರೊಟ್ಟಿ ಮಾಡ್ತಾಳೆ. ಇರಲಿ ಇವನೇ ಚಲೋ ಅನ್ನಿಸ್ತಾವು, ಸ್ವಲ್ಪ ಹೊಟ್ಟೆ ಜಲ್ದಿನೂ ಹೊಟ್ಟೆ ತುಂಬುತ್ತೆ. ಅವು ರೊಟ್ಟಿ ಆದರೆ ಒಂದು ಮೂರಿಂದ ನಾಲ್ಕೈದು ರೊಟ್ಟಿ ತಿನ್ಬೇಕಾಗುತ್ತೆ. ಈ ಒಂದು ಎರಡು ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬುತ್ತೆ. ಹಾಗಾಗಿ ಇದೇ ರೀತಿ ಬೆಸ್ಟ್ ಅಂತ ಹಂಗೆ ಮಾತು ಹೇಳ್ಕೊತ ರೊಟ್ಟಿ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಹೆಣ್ಮಕ್ಳು ಅಂದಮೇಲೆ ಮಾತಂತೂ ಮುಗಿಯಂಗೆ ಇಲ್ಲ ನೋಡ್ರಿ, ಏನಾದರೂ ಒಂದು ಮಾತು ಬರ್ತಾ ಇರ್ತಾವೆ, ಮಾತಾಡ್ತಾ ಕೆಲಸ ಮಾಡಿದ್ನೂ ಗೊತ್ತಾಗಂಗಿಲ್ಲ. ಹಾಗಾಗಿ ನಾವು ಇಷ್ಟ ರೊಟ್ಟಿ ಮಾಡಿ ಚಹಾ ಅದು ಮಾಡಬೇಕು. ನಾನಿದ್ರೆ ಯಾವಾಗ ರೊಟ್ಟಿ ಮುಗಿಸ್ತೀನಂತ ಅನ್ಸಾಕತ್ತಿತ್ತು. ಲಾಸ್ಟಿಗೆ ಒಂದು ದಪ್ಪಂದು ನಾಯಿಗೆ ಹಾಕಕ್ಕೆ ರೊಟ್ಟಿ ಮಾಡ್ರೈತಂತ ಜಾಸ್ತಿ ಹಿಟ್ಟು ಹಿಡಿದ್ಬಿಟ್ಟು ರೊಟ್ಟಿ ಮಾಡಾಕತ್ತಿದ್ದೆ. ನಮ್ಮ ತಂಗಿದ್ರೆ ಅದನ್ನೇನು ನಾನು ಎಣ್ಣೆ ಬಾಟಲ ಯೂಸ್ ಮಾಡ್ತೀನಲ್ರಿ, ಅದು ಸ್ಪ್ರೇ ಮತ್ತು ಎರಡೂ ಯೂಸ್ ಆಗುತ್ತಲ್ಲ, ಅದನ್ನ ಬಾಟ್ಲ್ ಎಲ್ಲಿಂದ ತಂದು ಮತ್ತು ಎಷ್ಟು ಕೊಟ್ಟು ಅಂತ ಕೇಳಾಕತ್ತಿದ್ಲು, ನನಗೂ ಬೇಕಾಗೈತಿ ಅಂತ. ಇಲ್ಲ ಈ ಥರ ಆನ್ಲೈನ್ದಾಗ ತರಿಸಿದ್ದೀನಿ, ಅದ್ರ ಲಿಂಕ್ ಕಳಿಸ್ತೀನಿ, ನೀನು ತರಿಸ್ಬೇಕಂದ್ರೆ ಅಂತ ಹೇಳ್ಕೊಂತ ಹಂಗೆ ನೋಡಿರಿ. ಹೆಣ್ಮಕ್ಳು ಯಾರದೇ ಮನೆಗೆ ಹೋಗಲಿ ಏನಾದರೂ ಒಂದು ಹೊಸ ವಸ್ತು ಕಂಡಾಗ ಅದನ್ನು ನಮ್ಗೆ ತೊಗೋಬೇಕಂತ ಅನಿಸ್ತಾ ಇರ್ತೈತಿ. ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ಯಾಕೆ ಬಂದಾರಂತಂದ್ರೆ ನಮ್ಮ ಮನೆಯವರು ಗಾಡಿ ಮೇಲಿಂದ ಬಿದ್ದಾರಲ್ರಿ, ಹಾಗಾಗಿ ಅವರಿಗೆ ಮಾತಾಡ್ಸಕ್ಕೆ ಬಂದರು. ಅಂದ್ರೆ ನಮ್ಮ ಕಡೆ ಆ ಥರ ರೀ, ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದ್ರೆ ಮಾತಾಡ್ಸಕ್ಕೆ ಬರ್ತಾರೆ. ಹಾಗಾಗಿ ಎಷ್ಟೇ ಆಗಲಿ ಅದು ಏನಂತಾರೆ, ಮಗಳಿಗೆ ಸ್ವಲ್ಪ ಕಷ್ಟ ಅನ್ಸ್ದಾಗ ತಾಯ್ದಿರು ಬಂದು ಭೇಟಿ ಆಗೋದು ಸಹಜ ಅಲ್ರಿ. ಆದರೆ ನಮ್ಮ ಮನೆಯವ್ರಿಗೆ ಅವ್ರ ತಾಯಿ ಭೇಟಿ ಆಗಬೇಕು, ಮಾತಾಡ್ ಬಂದು ಮಾತಾಡ್ಸ್ಬೇಕಂತ ಅವ್ರಿಗೆ ಆಸೆ ಇರುತ್ತೆ. ಬಟ್ ಆ ಥರ ಎಲ್ಲರಿಗೆ ಸಿಗಂಗಿಲ್ಲಲ್ರಿ. ಏನೇ ಪ್ರಾಬ್ಲಮ್ ಆದರೂ ಫಸ್ಟ್ ನಮ್ಮ ಮಮ್ಮಿನೇ ಬರೋದು. ನಮ್ಮ ಮನೆಯವರು ಏನೋ ಗೊತ್ತಿಲ್ಲ, ಆದರೆ ಎಷ್ಟು ಒಳ್ಳೆಯ ಕೆಲಸ ಮಾಡ್ಯಾರ, ಆದರೂ ಅವರಿಗೆ ಆ ಥರ ಮಾಡ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ. ಇದೇ ಫಸ್ಟ್ ಟೈಮ್ ಏನಲ್ಲ ರೀ, ಭಾಳ ಆ ಥರ ಫೇಸ್ ಮಾಡ್ಯಾರ ಅವರು. ಅಂದ್ರೆ ಏನಂತಾರೆ, ಒಂದು ಸಲ ಶಾ ಕರೆಂಟ್ ಶಾಕ್ ಆಗಿಬಿಟ್ಟು ಪೂರ್ತಿ ಕೈಯೆಲ್ಲ ಸುಟ್ಟಿತ್ತು. ಅಂದ್ರೂ ಅಷ್ಟೊಂದು ಹೆಂಗಾಯಿತು, ಏನು ಬೇಕು ಬೇಡ ಯಾವುದೂ ಕೇಳೋಂಗಿಲ್ಲ, ಎಲ್ಲರಿಗೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಏನೂ ಆಗಿಲ್ಲ ಅನ್ನೋರ ಥರ, ಏನೂ ಮಾಡೇ ಇಲ್ಲ ನಂಗೆ ಮಾತಾಡ್ತಾರೆ. ಆದ್ರೆ ನಮ್ಮ ಮನ್ಸ್ ಮನೆಯವ್ರಿಗೆ ಭಾಳ ಹರ್ಟ್ ಆಗೈತಿ ಇತ್ತೀಚೆಗೆ. ಹಾಗಾಗಿ ಅವರು ಜಾಸ್ತಿ ಊರಿಗೆ ಹೋಗಂಗಿಲ್ಲ. ಅಂದ್ರೆ ಏನೇ ವಿಷಯ ಪರ್ಸ್ನಲ್ ಸ್ವಲ್ಪ ಜಾಸ್ತಿ ಹೇಳ್ಕೊಂಬಿಟ್ರೆ ಮತ್ತೆ ಅದನ್ನೂ ತಪ್ಪು ತಿಳ್ಕೊಂತಾರೆ. ಹಾಗಾಗಿ ನಾನು ಯಾವುದೇ ವಿಷಯನ ಹೇಳಕ್ಕೆ ಇಷ್ಟಪಡೋಂಗಿಲ್ಲ ರೀ. ಏನೋ ಅಂತಾರಲ್ಲ, ಸಾವಿರಕ್ಕಿಂತ ಹೆಚ್ಚು ಕ್ವಶನ್ ಮಾರ್ಕ್ಗಳು ಇರ್ತಾವೆ ಲೈಫ್ ಒಳಗೆ. ಅಂದ್ರೆ ಅವನ್ನ ಹೇಳ್ಕೊಳಕ್ಕೂ ಆಗಂಗಿಲ್ಲ, ಈ ಕಡೆ ನುಂಗಾಕೂ ಆಗಂಗಿಲ್ಲ. ಅಂದ್ರೆ ಬಿಸಿ ತುಪ್ಪದ ಥರ ಆಗ್ಬಿಟ್ಟಿರ್ತೈತಿ ಲೈಫ್. ನಾವು ಹೆಣ್ಮಕ್ಳಾದ್ರೆ ಇನ್ನೂ ಪಟ್ ಪಟ್ ಅಂತ ಒದ್ರಾಡ್ಬಿಟ್ಟು ಸುಮ್ಮನೆ ಕೂಡ್ತೀವಿ. ಆದರೆ ನಮ್ಮ ಮನೆಯವ್ರಿಗೆ ಎಷ್ಟು ಟೆನ್ಷನ್ ಇದ್ರೂ ಅವರು ಹೇಳ್ಕೊಳಂಗೂ ಇಲ್ಲ, ಮತ್ತು ಏನೋ ಒಂಥರ ಅವೆಲ್ಲ ನುಂಗಿ ನುಂಗಿ ಮತ್ತೊಬ್ಬರ ಮೇಲೆ ಟೆನ್ಷನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಮಗೂ ಬೇಸ್ರ ಅಂತ ಅನಿಸ್ತಿರ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ಅಂದರೆ ಕೆಲವೊಬ್ಬ ಮಕ್ಕಳು ಕೆಟ್ಟವ್ರು ಇರ್ತಾರೆ, ಆದರೆ ತಾಯಿ ಮಾತ್ರ ಎಷ್ಟೇ ಮಕ್ಕಳು ಕೆಟ್ಟ ಕೆಲಸ ಮಾಡಿದ್ರು ಮತ್ತು ಬೇಜಾರು ಮಾಡಿದ್ರು ಹೊಳ್ಳಿ ಬಂದು ಮಾತಾಡ್ಸೋದು ಮತ್ತು ಕೇರ್ ಮಾಡೋದು ಮಾಡ್ತಾರೆ. ಆದರೆ ನಮ್ಮ ಮನೆಯವರು ಯಾವುದೇ ರೀತಿ ತಂದೆ ತಾಯಿ ಪ್ರೀತಿ ಏನೋ ನಮಗೆ ಸ್ವಲ್ಪ ಆದರೂ ಸಿಕ್ಕೈತಿ, ಆದರೆ ನಮ್ಮ ಮನೆಯವ್ರಿಗೆ ಏನೂ ಆ ಥರ ಎಕ್ಸೆಪ್ಟೇಷನ್ ಇಟ್ಕೊಳ್ಳಪ್ಲೇನೇ ಇಲ್ಲ. ಯಾಕಂದರೆ ಸಿಗಲ್ಲಂದು ಗೊತ್ತೈತಿ. ಹಾಗಾಗಿ ಅವರು ಏನೂ ಆ ಥರ ವಿಚಾರ ಮಾಡೋಕೆ ಹೋಗಂಗಿಲ್ಲ. ಅಂದ್ರೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಮಗಂತೂ ಹೇಳಂಗಿಲ್ಲ. ನಾನು ಈಗ ರೊಟ್ಟಿ ಎಲ್ಲ ಮುಗಿಸ್ಬಿಟ್ಟು ಚಹಾ ಮಾಡಿ ತಂದು ಕೊಟ್ಟೆ ರೀ. ನಾನು ಇನ್ನೂ ಚಹಾ ಕುಡಿದ್ಬಿಟ್ಟು ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿದೆ ನೋಡಿರಿ. ಯಾರೇ ಮನೆಗೆ ಬಂದಾಗ ಪಟ್ ಪಟ್ ಅಡುಗೆ ಮಾಡಿಬಿಟ್ಟು ಊಟಕ್ಕೆ ಕೊಟ್ಬಿಟ್ರೆ ನನಗೊಂಥರ ಏನೋ ಖುಷಿ ಆಗುತ್ತೆ. ಇದು ಅಂದ್ರೆ ಫಸ್ಟೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ನಿ ಅಂದ್ರೆ ನಮ್ಮ ಕಡೆಯವ್ರಂತಲ್ಲ ಅವ್ರ ಕಡೆಯವ್ರಂತಲ್ಲ, ಯಾರೇ ಮನೆಗೆ ಬರಲಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನಮಗೂ ಖುಷಿ ಆಗುತ್ತೆ. ಅವ್ರ ಸಂಗಟ ಊಟ ಊಟ ಮಾಡೋಕ್ಕಿಂತಲೇ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ.
ಈಗಿದ್ರೆ ಇವತ್ತು ಚಪಾತಿ ಮಾಡ್ಬೇಕಂತಂದೆ, ಚಪಾತಿ ಬೇಡ ರೊಟ್ಟಿನೇ ಊಟ ಮಾಡೋಣ ಅಂತ ಅಂದರು. ಹಾಗಾಗಿ ಚಪಾತಿನೂ ಮಾಡೋಕ್ಕೆ ಹೋಗಲಿಲ್ಲ. ರೊಟ್ಟಿ ಮತ್ತು ಬದ್ನಿಕಾಯಿ ಅಡ್ಗಾಯಿ ಮತ್ತು ಬೆಂಡೆಕಾಯಿ ಪಲ್ಯ, ಸ್ವಲ್ಪ ಪಾಯಸ, ಅನ್ನ ಅಷ್ಟೇ ಮಾಡಿದ್ರಿ ಸಿಂಪಲ್ಲಾಗಿ. ಅಂದರೆ ರೊಟ್ಟಿ ಆಲ್ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ಮತ್ತು ಸ್ವಲ್ಪ ಹೊತ್ತು ಚಹಾ ಕುಡಿದು ಕುಂತ್ಬಿಟ್ಟು ಆಮೇಲೆ ಬದ್ನಿಕಾಯಿ ಅಡ್ಗಾಯಿ ಮತ್ತು ಬೆಂಡೆಕಾಯಿ ಮತ್ತು ಪಾಯಸ ಮತ್ತು ಸ್ವಲ್ಪ ಅನ್ನ ಮಾಡಿದ್ದೆ ರೀ. ಅಂದರೆ ಒಂದು ಹತ್ತು ಇಪ್ಪತ್ತು ನಿಮಿಷನಾಗ ರೆಡಿ ಆಗಿಬಿಡುತ್ತೆ, ಏನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಮಮ್ಮಿನೂ ಸ್ವಲ್ಪ ಹೆಲ್ಪ್ ಮಾಡ್ರು, ಇಬ್ಬರು ಸೇರಿಬಿಟ್ಟು ಅಡುಗೆನೂ ಮುಗಿಸ್ಬಿಟ್ಟು ಈಗ ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರಿಗೆ ಬದ್ನಿಕಾಯಿ ಬ್ಯಾಡ ಅಂತೇಳಿ ಬೆಂಡೆಕಾಯಿ ಪಲ್ಯನ ರೆಡಿ ಮಾಡಿದ್ದೆ. ಈಗ ಎಲ್ಲರೂ ಕೂತು ಊಟ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ ಸಿಂಪಲ್ಲಾಗೆ. ಇವತ್ತೇನು ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಿದ್ದಿಲ್ಲ, ಅಂದರೆ ಟೈಮ್ನೂ ಇದ್ದಿದ್ದಿಲ್ಲ. ಯಾರೋ ಬಂದಾಗ ಮಾತಾಡ್ಕೊತ ಕೊಡೋದಾಗುತ್ತೆ, ಅಡುಗೆ ಮಾಡೋದು ಅಷ್ಟೊಂದು ಆಗಂಗಿಲ್ಲಲ್ರಿ. ಹಾಗಾಗಿ ಅಡುಗೆ ಅಷ್ಟೇ ಮಾಡಿಬಿಟ್ಟು ಊಟ ಮಾಡಿ ಅವರು ಐದು ಗಂಟೆಗೆ ವಾಪಸ್ ಹೋದರು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ಕುಂತು ಮತ್ತು ಕೈಕಾಲು ಮುಖ ತಗೊಂಡು ದೀಪ ಹಚ್ಚಿ ಕುಂತಿದ್ದೆ. ನನ್ನ ಮಗದ ಕೆಲಸ ಏನು ಸ್ಟಾರ್ಟ್ ಆಗೈತೆ ನೋಡಿರಿ. ಏನು ಅಂತಾರಲ್ಲ, ಬ್ರೆಡ್ ಮತ್ತು ಹಣ್ಣು ಎಲ್ಲ ತಂದಿದ್ರಲ್ಲ, ಅವನ್ನ ಬ್ರೆಡ್ ಈ ಥರ ಟೋಸ್ಟ್ ಮಾಡಿ ಕೊಡ್ತೀನಿ ಮಮ್ಮಿ ಅಂತ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ನಮಗೂ ಹಶು ಇದ್ದಿದ್ದಿಲ್ಲ ರೀ, ಲೇಟ್ ಮಾಡಿ ಊಟ ಮಾಡಿದ್ದೀವಲ್ಲ, ಊಟ ವಲ್ಲಂತ ಅನ್ನಕತ್ತಿದ್ವಿ. ಹಾಗಾಗಿ ಇದನ್ನರೇ ಸ್ವಲ್ಪ ತಿಂದ್ರಿ ಪಪ್ಪ ಮಮ್ಮಿ ಅಂತ ತನ್ನ ಸ್ಟೈಲ್ ಒಳಗೆ ಬ್ರೆಡ್ ಸ್ಯಾಂಡ್ವಿಚ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ಇದ್ದಿದ್ರೊಳಗನ ಅದನ್ನ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಾಕತ್ತಿದ್ಲು. ಕ್ಯಾಬೇಜು ಮತ್ತು ಉಳ್ಳಾಗಡ್ಡಿ, ಅಂದರೆ ಇದಕ್ಕೆಲ್ಲ ಸ್ವಲ್ಪ ಏನಂತಾರೆ ಸ್ವೀಟ್ ಚಟ್ನಿ ಆಗಲಿ ಮತ್ತು ಸ್ವಲ್ಪ ಗ್ರೀನ್ ಚಟ್ನಿ ಆಗಲಿ ಆಗಲಿ ಹಾಕಿಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ನಾ ಮನೆಯೊಳಗೆ ಇವತ್ತು ಗ್ರೀನ್ ಚಟ್ನಿ ಆಗಲಿ ಸ್ವೀಟ್ ಚಟ್ನಿ ಆಗಲಿ ಯಾವುದೂ ಇದ್ದಿದ್ದಿಲ್ಲ. ಹಂಗಾಗಿ ತಾನೇ ಸ್ವಲ್ಪ ಹುಣ್ಸೆಹಣ್ಣಿನ ಪೇಸ್ಟ್ ಇತ್ತು, ಅದ್ರೊಳಗನೆ ಬೆಲ್ಲ ಹಾಕಿ ಅದನ್ನ ಸ್ವೀಟ್ ಚಟ್ನಿ ರೆಡಿ ಮಾಡಿದ್ಲು. ಮತ್ತು ಸ್ವಲ್ಪ ಬಟಾಟೆ ಪಲ್ಯವನ್ನು ಹಾಕಿ ಈ ರೀತಿ ರೆಡಿ ಮಾಡಿ ಕೊಟ್ಟಿದ್ಲು. ಆದರೂ ಸ್ವಲ್ಪ ಟೇಸ್ಟ್ ಆಗಿತ್ತು, ಪರವಾಗಿದ್ದಿತ್ತಿಲ್ಲ. ಆದರೆ ಇದಕ್ಕೆ ಸ್ವಲ್ಪ ಗ್ರೀನ್ ಚಟ್ನಿ ಇದ್ದರೆ ಇನ್ನೂ ಬೆಸ್ಟ್ ಆಗ್ತಿತ್ತು ನೋಡು ಅಂತ ಹೇಳಾಕತ್ತಿದ್ದೆ. ಇನ್ನೂ ಸ್ಟೋರ್ ಮಮ್ಮಿ ಅಂತಂದ್ಲು, ಬ್ಯಾಡಮ್ಮ ಅಂತ. ಅಂದ್ರೆ ಹಶು ಇದ್ದಿದ್ದಿಲ್ಲ ರೀ, ಲೇಟಾಗಿ ಊಟ ಮಾಡಿದ್ವಿ. ಹಾಗಾಗಿ ನಮ್ಮ ಮನೆಯವ್ರ ಸಂಗಟ ಮಾತು ಹೇಳ್ಕೊಂತ ಹಂಗೆ ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಅಷ್ಟೇ ಕ್ರೀಮ್ ಹಚ್ಬಿಟ್ಟು ಇನ್ನು ಮನ್ಕೋದು ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಎಲ್ಲರಿಗೂ ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.